Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಬರ್ರಿ ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಇಲ್ಲಿ ನೋಡಪ್ಪ, ಬೆಳಗ್ಗೆ ಎದ್ದ ತಕ್ಷಣ ಈಗ ಹಿಂಗೆ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಹಿಂಗೆ ನಾನು ತಿಕ್ಕಿ ತೊಳ್ಕೊಂಡ ತೊಳ್ಕೊಂತೀನಿ ರೀ. ಗೋಡೆ ಎಲ್ಲ ತಿಕ್ಕಿ ನೋಡ್ರಿ ಈಗಿನ ಇದು ಎಣ್ಣೆದೆಲ್ಲ ಸಿಡಿದು ಬಿಡೈತಲ್ರಿ. ಹಾಗಾಗಿ ಮತ್ತು ವಾಲ್ ಪೇಪರ್ನ ನಾವು ಆರ್ಡ್ರ್ ಮಾಡೀವಿ, ಮಾಡಿದ್ರು ಕೂಡ ಏನಾಕೈತಿ ಅಂಟಂಗಿಲ್ಲ ರೀ ಈ ಗೋಡೆಗೆ ರೀ ಅವು. ಇದು ಇದು ಪೇಂಟಿನ ದಸೆಲ್ಲನ ಕಿತ್ಕೊಂಡು ಕಿತ್ಕೊಂಡು ಹೊಳ್ಳಿ ಹೊಳ್ಳೊಳ್ಳಿ ಬೀಳಾಕತ್ಬಿಡ್ತಾವ್ರಿ ಅವು. ಸಿಮೆಂಟಿಂದ ಇರ್ಬೇಕು ರೀ ಇದು, ನಮ್ಮ ಮಣ್ಣಿನ ಗೋಡೆ ಅದಾವಲ್ರಿ ಇವು, ಉಬ್ಬಿ ಬಿಟ್ಟವ್ರಿ ಗೋಡೆ ಎಲ್ಲ ಇವು. ಹಾಗಾಗಿ ನಿಲ್ಲಂಗಿಲ್ಲ ಅನಿಸ್ತೈತಿ ನನಗೆ. ಆದರೂ ನಾನು ನೀವೆಲ್ಲರೂ ಹೇಳಿರಿ ಅಂತ ಅಂದು ಆರ್ಡ್ರ್ ಮಾಡೀನಿ ರೀ. ನೋಡಣ ರೀ, ನೋಡಿ ಹಚ್ಚಿ ನೋಡ್ತೀನಿ ರೀ. ನೋಡಿರಿ ಇಷ್ಟೆಲ್ಲ ತಿಕ್ಕಿದ್ರು ಹಿಂಗೈತಿ, ಎಲ್ಲ ಒಳಗಿಂದೆಲ್ಲ ಇದೆಲ್ಲ ಕಾಣಕೈತಿ, ಇದು ಮ್ಯಾಗಿನ ಪೇಂಟ್ ಎಲ್ಲ ಹೋಗಿರಿ ಹಂಗಾಗತ್ತೆ ಅದು. ಏನು ಮಾಡೋಕ್ಕಾಗಿಲ್ಲ. ಮತ್ತು ತಂಪರೆ ಮತ್ತು ಮದ್ದಿನ ಗೋಡೆ ರೀ ಅವು. ಹಾಗಾಗಿ ಈಗೆಲ್ಲ ಸ್ವಲ್ಪ ಗ್ಯಾಸಿನ ಕಟ್ಟಿ ಅದೆಲ್ಲ ತೊಳ್ಕೊಂಡು ಕ್ಲೀನಾಗಿ ಅಮ್ಮ ಮೀನಕ್ಕೆ ಹೋಗ್ಯಾರಿ. ಅವ್ರು ಬರೋದ್ರೊಳಗೆ ಸ್ವಲ್ಪ ಚಹಾ ಅದೆಲ್ಲ ಮಾಡ್ತೀನಿ, ನೀರು ಇಟ್ಟಿನಿ ರೀ ಅವ್ರಿಗೂ ಸ್ನಾನ ಮಾಡಾಕ್ರಿ. ನಾನು ಇದನ್ನೆಲ್ಲ ಪಟ ಪಟ ಬೆಳಗಿನ ರೂಟೀನ್ ಮುಗಿಸ್ಕೊಂಡ್ಬಿಡ್ತೀನಿ ರೀ ಅವ್ರು ಬರೋದ್ರೊಳಗೆ. ಬೆಳಗಿನ ರೂಟೀನ್ ಅಂದ್ರೆ ಏನು ರೀ, ಇದು ಗ್ಯಾಸ್ ತೊಳೆಯೋದು, ಹಾಲು ಬಿಸಿ ಮಾಡೋದು, ಚಹಾ ಮಾಡೋದು. ಇದು ರೀ ನಮ್ಮ ಮನೆಯವ್ರು ಎದ್ದಾರ್ರಿ. ಅರ್ಶಿಯ ಶಾಲಿಗೆ ಹೋದ್ರಿ ಆಗಲ್ಗೆ. ಅಮ್ಮ ಮೀನಕ್ಕೆ ಹೋಗಿದ್ರು ಅಂದ್ನಲ್ರಿ, ಬಂದ್ರಿ ಅಮ್ಮ ರೀ. ಮೀನಕ್ಕೆ ಹೋಗಿ ನಾನು ಗ್ಯಾಸ್ ಕಟ್ಟಿ ಎಲ್ಲ ತೊಳೆದೆ. ಆಮೇಲೆ ಕಡೆ ಸ್ವಲ್ಪ ಚಹಾ ಅದು ಮಾಡ್ಕೊಂಬಿಡಣ ರೀ. ಇಲ್ಲಿ ಬಿಸಿನೀರು ರೆಡಿ ಆದ್ರೆ ನಾನು ಚಹಾ ಇಟ್ಟಿದ್ದೀರಿ, ಅದ್ರಾಗ ಒಂದು ಗ್ಲಾಸ್ ಮೊದಲು ಬಿಸಿನೀರು ತಗೊಂಡೆ. ಇಲ್ಲಿ ನೋಡಿ ತಿಕ್ಕಿ ತಿಕ್ಕಿ ಸಿಮೆಂಟ ಕಡೆ ಬಂದ್ಬಿಟ್ಟೈತ್ರಿ ಇದು. ಸಿಮೆಂಟ್ ಹೊರಗೆ ಬಂದ್ಬಿಡ್ತಾರೆ ಅದೆಲ್ಲ. ಅದು ಹೆಂಗೆ ಕಾಣಿಸ್ತೈತಿ ವಿಡಿಯೋದೊಳಗೆಲ್ಲ ಇದು ಕಣ್ಣ ಕಾಣೈತಿ, ಇದಾಗೈತಿ ಏನಲ್ಲಿ ಏನಂತೀರಿ ನಮ್ಮ ಕಡೆಗೆಲ್ಲ ನಾವು ರಾಡಿ ಅಂತ ಹೇಳ್ತೀವಿ ರೀ, ಹೊಲಸು ಅಂತೀರಲ್ರಿ, ಹಂಗಾಗೈತೇನೋ ಅಂತ ಅನ್ನಂಗೆ ನಿಮಗೆ ಕಾಣಿಸ್ತೈತ್ರಿ ಅದು. ಇಲ್ಲ ರೀ, ಅದು ತಿಕ್ಕಿ ಸಿಮೆಂಟ ಎದ್ದು ಬಿಟ್ಟೈತ್ರಿ ಅಲ್ಲಿ. ಇವಾಗ ಚಹಾ ಕುಡಿಯೋದ್ರಿ. ಎಷ್ಟು ವರ್ಷದಮ್ಮ ಇದು ಸೀರೆ?
ಇದು ಒಂದು ಎಲ್ಲ ಅರ್ಶನದಾಗ ಇದ ಐತಿ.
ಎಲ್ಲರ ಅರ್ಶನದಾಗ ಇದೈತ್ರಿ. ಹಾಂ ರೀ, ಅದಕ್ಕೆ ಕ್ಯಾನ್ಸಲ್ ಮಾಡ್ತೀರ ಈಗ ಮುಂದಿನ ಪೀಳಿಗೆಗೆ ರೀ?
ಇಪ್ ಇಪ್ಪತ್ತು ವರ್ಷದ ಸೀರೆ ನೋಡು. ಹಾಂ, ಮುಂದಿನ ಪೀಳಿಗೆಗೆ ಮತ್ತೊಂದು ಹಳದಿ ತಗೊಳ್ಳೋದು. ಈಗ ಈಕಿವಿ ಲಗ್ನಕ್ಕೆ, ಸನಾನ್ ಲಗ್ನಕ್ಕೆ ಮತ್ತೆ ಬೇರೆ ತಗೊಂತಾನೆ ಹಳದಿದ್ದು ಅರ್ಶನ ದಿವ್ಸ ಉಡಾಕ.
ಸಹ ನನ್ನ ಲಗ್ನಲಿಂತ ರೀ. ಹ್ಞೂ ಹಾಂ ಹಾಂ ಅಮ್ಮ, ಹಾಂ
ಇದು ಲೆಕ್ಕ ತಲೆ ಕೊಡ್ಸಿದ್ದ ರಂಜಾನ್ದಾಗ.
ಹೌದನ್ರಿ.
ಹ್ಞೂ
ಹಾಂ ನೋಡಿರಿ ಅಮ್ಮ ಇದನ್ನ ಕ್ಯಾನ್ಸಲ್ ಮಾಡಿದ್ರಂತ್ರಿ, ಈಗ ಎಲ್ಲ ಅರ್ಶನಕ್ಕೆ ಇದಾಗ್ಬಿಟ್ಟೈತೆ ಅಂತ್ರಿ.
ಹ್ಞೂ
ಅದಕ್ಕೆ ಈಗ ಮುಂದಿನ ಪೀಳಿಗೆಗೆ ಇದನ್ನ ಏನು ಮಾಡೋದಂದ್ರೆ ಚೇಂಜ್ ಮಾಡೋದ್ರಿ ಅರ್ಶನದ ಸೀರೆ ರೀ.
ಬೇರೆ ತಗೊಳ್ಳೋದು.
ಹಾಂ ಬೇರೆ ತಗೊಂಡಿದ್ದಮ್ಮ, ಚಂದ ಐತೆ ನಮ್ಮ.
ಹ್ಞೂ
ಒಂದು ಸ್ವಲ್ಪ ಬಣ್ಣ ಹೋಗ್ಲಿಲ್ಲ ಏನಿಲ್ಲ ನೋಡ್ರಿ ಇದು ಸೀರೆ.
ಏನು ಹೋಗಿಲ್ಲ ನೋಡ್ ಬಾ.
ಅವಾಗಿನ ಸೀರೆ ಅಷ್ಟು ಚೆನ್ನಾಗಿರ್ತದೆ.
ಹ್ಞೂ
ಈಗ ಒಂದು ಸಲ ಎರಡು ಸಲ ಉಟ್ಬಿಟ್ರೆ ಮುಗೀತ್ರಿ, ಸೀರೆ ಲುಕ್ಕ ಹೋಗ್ಬಿಡ್ತಾವ್ರಿ ಈಗಿನ, ಹಂಗಿರ್ತೈತ್ರಿ.
ಹ್ಞೂ
ಚಲೋ.
ಚಲೋ ಐತಿ ನೋಡು.
ಹ್ಞೂ ರೀ, ಹೋಗ್ರಿ.
ಇಪ್ಪತ್ತು ವರ್ಷ ಆತ ಏನ ಇಪ್ಪತ್ತೆರಡು ವರ್ಷ ಆತ. ಹಾಂ, ಹೌದ್ರಿ.
ಇಪ್ಪತ್ತು ವರ್ಷ ಏನು ಮೂವತ್ತು ವರ್ಷ ರೀ. ಒಮ್ಮೆ ರಂಜಾನ್ದಾಗ ಕೊಡ್ಸಿದ್ರು ತಗೋರಿ, ಗೊತ್ತೈತ್ರಿ ನಂಗೆ.
ಫಸ್ಟ್ ಕೊಡ್ಸಿದ್ದಿದು,
ಹ್ಞೂ ಹೌದಾಡ್ರಿ.
ಫಸ್ಟ್ ಕೊಡ್ಸಿದ್ದು ಪಟ್ ಪಟ್ಟಿದ್ದು ಬಾಂಡ್.
ಹ್ಞೂ
ಆದಾಗಿಂದಾಗ ಎರಡನೇ ಸಲ ಇದು.
ಹೌದಾಡ್ರಿ.
ಹಾಂ, ಮೂರನೇ ಸಲಕ್ಕೆ ಮತ್ತೆ ಕೊಡ್ಸಿದ್ದ ಅವು ಎರಡು ಸೀರೆ ಫೇಲ್ ಆಗಿಬಿಟ್ಟು.
ಹ್ಞೂ ಹ್ಞೂ ಹಂಗೆ ಬಿಡಮ್ಮ, ಅವು ಮೊದ್ಲಿನ ಥರ ಬರಂಗಿಲ್ಲ ರೀ. ಹಂಗೆ ಅದ ಹೇಳಿಲ್ಲ ರೀ, ಈಗಿನ ಸೀರೆ ಎಲ್ಲ ಒಂದು ಸಲ ಎರಡು ಸಲ ಉಟ್ಬಿಟ್ರೆ ಮುಗೀತು ಅಂತ ಹೇಳನ್ರಿ.
ಇವಾಗ ನೋಡ್ರಿಪ್ಪ ನಮ್ದು ಅಡುಗೆ ಸ್ಟಾರ್ಟ್ ಆಯ್ತು ರೀ. ನಾವು ಬೆಳಗ್ಗೆ ಎದ್ದ ತಕ್ಷಣ ನಾಷ್ಟ ಮಾಡೋದು ಭಾಳ ಕಡಿಮೆ ಅಡುಗೆ ಮಾಡ್ತೀವಿ ರೀ. ಬೇಕಂದ್ರೆ ಆಮೇಲೆ ನಾಷ್ಟ ಮಾಡ್ಕೊತೀವಿ, ಇಲ್ಲತ್ತಂದ್ರೆ ಮತ್ತೆ ರೊಟ್ಟಿ ಮಾಡ್ಕೊಂಡು ಊಟ ಮಾಡಿಬಿಡ್ತೀವಿ ರೀ. ಹಂಗೆ ಇವತ್ತು ಆರಿಪ ಸ್ವಲ್ಪ ಜಲ್ದಿನ ಮಾಡಕತ್ತ, ಯಾಕಂದ್ರೆ ಅಮ್ಮ ಹುಬ್ಳಿ ಹೋಗನ್ರವ ಅಂತಂದು ಹೇಳ್ಯಾರಿ. ಹಾಗಾಗಿ ಆರಿಪ ಏನು ಮಾಡ್ದೆ, ಹಂಗೆ ನಾನು ಅಡುಗೆ ಮಾಡ್ತೀನೋ ನೀವು ಬಾಳೆ ತೊಗೊಂಬಂದ್ಬಿಡು ಅಂತ ಹೇಳಿದೆ. ಹ್ಞೂ ಅಂತಂದೆ ರೀ. ಆಕಿ ಬ್ಯಾಳೆ ಗಿಡಕತ್ತೀರಮ್ಮ ಈಗ?
ಹ್ಞೂ
ಹ್ಞೂ, ಬ್ಯಾಳೆಗೆ ರೆಡಿ ಮಾಡಕತ್ತರಿ ಈಗಾಗಲೇ ಈಕಿ. ಹೆಂಗೈತೆ ಮನೆ ನೆಗಡಿ ಕಡಿಮೆ ಆತನಿಲ್ಲ?
ಸ್ವಲ್ಪ ಕಡಿಮೆ ಆಗೈತವ.
ಕಡಿಮೆ ಆಗೈತೆ. ಅವು ಗುಳಿಗೆ ತರಿಸ್ಬೇಕು, ಆಸಿಫನ ಕಡೆಯಿಂದ ತರಿಸ್ತೀನಿ ಅಂತಾರೆ. ಆಮ ನಿನ್ನೆ ಬೇರೆ ಒಬ್ಬರು ಕೊಟ್ಟಾರಲ್ಲ, ಅವ್ನು ತೊಗೊಂತೀನಿ ಇವತ್ತಿದ್ದ.
ಹ್ಞೂ ಇವಾಗಲೇ ನಾನು ಸಾರಿಗೆ ಇಟ್ಟೇನಿ ರೀ. ಅನ್ನ ಅದೆಲ್ಲ ಮಾಡ್ಬೇಕ್ರಿಪ್ಪ. ಸಾರು ಸ್ವಲ್ಪ ಐತಿ, ಹಾಗಾಗಿ ಸ್ವಲ್ಪ ಬಿಸಿನೀರು ಇಟ್ಕೊಂಡಿದ್ದಾರಿಪ್ಪ. ಬಿಸಿನೀರು ಕುಡಿ ಅಂದ್ರೆ ಡಾಕ್ಟ್ರು, ಹಾಗಾಗಿ ಸ್ವಲ್ಪ ಬಿಸಿನೀರು ಕುಡಿದು ಸ್ವಲ್ಪ ಏನಾದರೂ ಪಲ್ಯ ಅದೆಲ್ಲ ಮಾಡಿ ಇಡ್ತೇನೆ ರೀ.
ಏ ತಡಿ ಹಂಗ.
ಇಸ್ಕ ಇಸ್ಕಾರ ಇಸ್ಕಾರ. ಹ್ಞೂ ನೋಡ್ರಿ ಹುಬ್ಳಿಗೆ ಹೋಗಕ್ಕೆ ನಸಿನ ರೊಕ್ಕ ತೊಗೊಂಡ್ ಕೊಟ್ರಿ ನಮ್ಗೆ.
ಯವ್ವ, ನಿಮ್ ರೊಕ್ಕ ನಿಮಗ್ ಕೊಡತ್ತೀನಿ ಮತ್ತ.
ಮನಿ ಕಟ್ಸಾಕತ್ತಾಳ್ರಿ ಖುಷ್ಬಾಗಾಗಿ. ತಗೋ ದಾದಿ ನೀನು ನಾಲ್ಕು ಸಾವಿರ ರೂಪಾಯಿನ, ಹುಬ್ಳಿಗೆ ಹೋಗಿ ಬಾ ದಾದಿ ನೀನು ಅಂತ ಕೊಡಕತ್ತಾಳ್ರಿ.
ಇದು ಕೊಡೋಣಂತ ಹಂಗ. ದಾದಿ ಆಶೀರ್ವಾದ ಬಾಳ ಐತ್ ನಮ್ಮ ಮೇಲೆ, ಕೊಡೋಣಂತ.
ಹೌದಾ?
ಇದು ಮೀನದಿದ ನಮ್ ಬಾಬಾ
ಹಾಂ,
ಹ್ಞೂ ಹ್ಞೂ
ಕೊಟ್ಟದ.
ದೇಡ್ನೂರು ರೂಪಾಯಿ ಮೀನದ್ದು. ಹ್ಞೂ.
ಒಂದಿನ ಉದ್ರೋದು, ಒಂದಿನ ಬಂದು ರೊಕ್ಕ ಕೊಡೋದನ್ನ.
ಅಯ್ಯೋ, ನಾನು ರೊಕ್ಕ ಮೀನದ್ ನೆನಪ ಇಲ್ಲ ನಂಗೆ. ದಾಡಿ ಕಡೆ ಬಂದಿನಿ ತಿಂದೇವಿ.
ಹೆಚ್ಚು ಕಡಿಮೆ ಮಾಡ್ರಿ ಒಂದಿಟ್ಟು, ಹೆಚ್ಚು ಕಡಿಮೆ ಮಾಡ್ರಿ ಒಂದಿಟ್ಟು ಅಂತ್ರಿ.
ಅಯ್ಯೋ, ನಮ್ಮ ಬಾಬಾನೇ ಕೊಟ್ಟು ಕಳ್ಸ್ತೇನ್ರಿಪ್ಪ.
ಹೆಚ್ಚು ಕಡಿಮೆ ಮಾಡ್ಬೇಕು ನೀವು ರೇಟ್ ಅಂತ ಆಡ್ರಿ ನಜ್ಮಾರಿ ನಿನ್ನೆ.
ಓ ಬುಬು, ನೀ ತಂಬ.
ಏನ ಕೊಡ್ಬೇಕನ್ನ ನಂದು?
ನಿಂದು ಎರಡೂವರೆ ನೂರು ರೂಪಾಯಿ ತಂಬ ಇಲ್ಲಿ. ಐವತ್ತು ರೂಪಾಯಿ ಬಿಸಿ ಇದು.
ಹೌದನ್ನ?
ಮತ್ ಕೊಡ್ತೀರಿಲ್ಲ?
ಏಕೆತ್ತೆ ಮಯ್ಯ?
ಏ ಕೊಡ್ತೀನಿ
ಹಾ, ಮತ್ತ
ನಾಲ್ಕು, ಐದು,
ಕೊಡ್ತೀನಿ. ಮತ್ತು ನಾ ಹೇಳಿಲ್ಲ ನೀನು, ನಾನಾ ಫೋನ್ ಹಚ್ಚಿ ಹೇಳೀನಿ ನಿನಗೆ
ಹಾ, ಎರಡೂವರೆ ನೂರು ರೂಪಾಯಿ ಕೊಡ.
ಐದು, ಆರು,
ನಸ್ರಿನ, ನಾನಾ ಫೋನ್ ಹಚ್ಚಿ
ಹ್ಮ್,
ಆರು, ಏಳು,
ಹೇಳೀನಿ, ಇಲ್ಲೇ ಕೊಡ್ತೀನಿ ತಗೋರ್ಬ ನಾನು ದಾದಿ
ಹೌದೌದು.
ಎಂಟು, ಎಂಟು, ಒಂಬತ್ತು, ಹತ್ತು,
ಮಂಕೈಯಾಗ ಅಂತಂದು ನಂದು ಬಿಸಿದು. ಏ ಸೋನಾ ಆಜಿ
ಒಂದು, ಎರಡು, ಮೂರು,
ಏನು ಮಾಡಾಯ್ತಲ್ಲ ಅಮ್ಮ, ನಾನೇ ಕಣ್ಣು ಆಪ್ರೇಷನ್ ಆಗೈತಲ್ಲ.
ನೋಡ್ರಿ, ನಮ್ ಸಣ್ಣ ಬಿಸಿ ಇದ್ದ ಚಾಚಿ,
ನಾಲ್ಕು, ನಾಲ್ಕು, ಐದು,
ಹ್ಞೂ
ಸಣ್ಣ ಬಿಸಿ ಇದ ಐವತ್ತು ರೂಪಾಯಿ.
ಐದು, ಆರು, ಏಳು.
ಅಯ್ಯೋ ಅದ ನೋಡಿ ಎಷ್ಟು ಹೆಲ್ಪ್ ಆಗುತ್ತೆ ಈಗ.
ಏಳುವರೆ ಐತಲ್ ಬಿ, ಇನ್ನು ಎರಡುವರೆ.
ತಡಿಮಾ, ಇಲ್ಲಿ ಕೊಡ್ತಾರ ಅವ್ರು.
ಇವ ನಾನು ಕೊಡ್ತೀನಿ ಮಾಮ್ಮ.
ಅವ್ರದ್ದು ಅದು ಎರಡೂವರೆ.
ನಿನ್ನ ಮಗಳು ಏನು ಮಾಡಾಕತ್ತಿದ್ಲ ಬಾನಜ್ಮ?
ಬಿ ದೋ ಹಜಾರ್ ರೂಪಾಯಿ ಎಷ್ಟು ಸಿಕ್ಕಿತ್ತು?
ಓ ದೋ ಹಜಾರ್ ರೂಪಾಯಿ ಬೇ.
ನಿನ್ನ ಮಗಳು ಏನು ಮಾಡಾಕತ್ತಿದ್ಲ ಹಿರಮ್ಮ?
ಮಕ್ಕೊಂಡಿದ್ಲಿ.
ಹೌದಾ? ನಿನ್ನ ಫೋಟೋ ಬಿಟ್ರೆ ಪಪ್ಪರ್ ನನ್ನ ಫೋನಿಗೆ
तेरे दो ಬಿಸಿ ಮಾ
ಹಾ,
ಹ್ಞೂ ಕುಂತಾಳ.
ನಮಾಜ್ ಮಾಡ್ಯಾಳ್ರಿ.
एक ಬಿಸಿ ದೋ ಹಜಾರ್ ರೂಪಾಯಿ, ಏಕ್ ಬಿಸಿ ದೋ ಹಜಾರ್ ರೂಪಾಯಿ.
ಹೌದಿಲ್ಲ? ಜುಮ್ಮಾ ಮುಬಾರಕ್ ಅಂತ.
ದೋ ಹಜಾರ್ ರೂಪಾಯಿ ಕ್ಯಾ?
ಹಾ ಬಿ.
ಓ ಕ್ಯಾ ಎಷ್ಟು ದೋ ಹಜಾರ್ ರೂಪಾಯಿ ದೇख भेज ಕೈತಿ ಬೈ.
ಹ್ಮ್.
ಅಭಿ ದೋ ಹಜಾರ್.
ಹ್ಮ್ ಹ್ಮ್
ಸಾಕ್ ತಗೋರಿ ಅಂತ ಹೇಳಿದೆ ನಾನು. ಅದಕ್ಕೆ ಎಲ್ಲ ಕೂಡ ಇಟ್ಕೊಂಡು ಯಾಕೆ ಇದು ಮಾಡ್ತೀರಿ, ಸಾಕ್ರಿ ಅಂತ ಹೇಳಿದೆ.
ಅಲ್ಲ, ಆಕಿನೋ ಎರಡ್ ಅದಾವ ಬಿಸಿ ಐವತ್ರದ.
ಹೌದಾಳ? ಹ್ಞೂ ನಾಲ್ಕು ಸಾವಿರ ರೂಪಾಯಿ ಆತು ಈಗ ಅವ್ರದ್ದು.
ಅಂದ್ರ ಒಂದ್ ಐವತ್ತರದ ಅಂದ್ರ ಎರಡ್ ಸಾವಿರ ರೂಪಾಯಿ ಬರ್ತೈತಿ.
ನನಗೆ ಎರಡೂವರೆ ನೂರು ರೂಪಾಯಿ ನೀ ಕೊಡ್ಬೇಕ ಈಗ?
ಹ್ಞೂ ಹ್ಞೂ ರೀ, ನಾ ಕೊಡ್ಬೇಕ್ರಿ.
ಹ್ಞೂ, ಕೊಡು ಈಗಂತ.
ಏನೇನೋ ಕೊಡಿಸ್ತೀನಿ ಅಂದ್ರಲ್ಲ, ಬ್ಯಾಡ ತಗೋರ ಮಾಪಿ.
ಏನ್ ಕೊಡಿಸ್ಲೇವ
ಅಯ್ಯೋ
ಏನಿಲ್ಲ,
ನಮ್ಮವ್ವ?
ಇಷ್ಟೊತ್ತ ಏನೋ ಅಂದ್ರೆ ದಾದಿಮ್ಮ.
ಏನಿಲ್ಲ, ದಾಸಿ ತಿಂದ್ರುನು ಬಿಲ್ ಹಚ್ಚಬೇಕು ನೀವು.
ಹೌದಾ? ಹಂಗಂದ್ರೆ ಚಲೋ ಆತ್ ಬಿಡುವ.
ಆ ಚಪ್ಲ ಪಟಂಗೆ ಚಪ್ಲ ಲೇಕಾಣ.
ಒಂದ್ ಮುನ್ನೂರು ರೂಪಾಯಿ ರಿಕ್ಷಾಕ್ ಹಾಕಿ ಚಪ್ಲಿ ತೊಗೊಂಬರಕ್ ಹೋಗ್ಬೇಕು ಈಗ ದಾದಿ.
ಈಗ ನೀನು ಚಪ್ಪಲ್ ತಗೊಂತಿ, ನಿನ್ ಸೊಸಿ ಹಾಕೊಂಡ್ ಅಡ್ಯಾಡ್ತಾ.
ಮುನ್ನೂರು ರೂಪಾಯಿ ರಿಕ್ಷಾಕ.
ಹ್ಞೂ,
ಹಿಂಗ ಹೆಂಗದ?
ಏನೇ ಎಲ್ಲ ಅದನ್ನ ಹೇಳಕತ್ತಿರಲ್ಲ ಕಂಪ್ಲೇಂಟ್. ಏ ಹೇಳೆ ನಾನು ನಂದು ಕೇಳಿ, ನನ್ನ ಮಾತು ಕೇಳ ನಸ್ರಿನ, ನೀ ಕರೆಕ್ಟ್ ಅಂದ್ ಎದ್ರ ಕರೆಕ್ಟ್ ಅಂತ ಹೇಳು, ಇಲ್ಲ ತಂದ್ರೆ ಇದನ್ನ ಹೇಳಿ. ನಿಮ್ದು ಅಧಿಕತೆ ಹೇಳ್ಬೇಡ. ನಾನು ನಂದು ಅಡ್ಡಾಡೋದು ಏನಿಲ್ಲ ಮಮ್ಮ, ನೀ ಬಿಟ್ಟು ಐತೆ.
ಹಾ, ಇಲ್ಲ ಬಿಡ.
ಸುಮ್ಮನೆ ಅಡುಗೆ ಮಾಡೋದು, ಮನ್ಯಾಗ ಕುಂದ್ರೋದು. ನಂದು ಅಡ್ಡಾಡೋದು ಏನೈತಿ, ಸಂಜೆ ಆಗೋದ್ರಾಗ ಮೀನಕ್ಕೆ ಹೋಗೋದು, ಮೀನ ತೊಗೊಂಬರೋದು, ಮೀನಕ್ಕೆ ಇಡೋದು, ಬುಟ್ಟಿ ತೊಗೊಂಬರೋದು, ಅದಕ್ಕೆ ಹೋಗುವ ಇದಕ್ಕೆ ಹೋಗುವ, ಅದನ್ನ ತೊಗೊಂಬರ ಇದನ್ನ ತೊಗೊಂಬರ.
ಹ್ಮ್
ಅದನ್ನ ಬಿಟ್ರೆ ನಂದು ಅಡ್ಡಾಡೋದು ಏನಿಲ್ಲ. ಇಲ್ಲ ಮೀನದ್ ಬಂದು ಬಿಟ್ರೆ ನಂದು.
ಹ್ಮ್
ಹೌದಾ? ಮತ್ತು ಚಪ್ಲಿ ಹಾಕ್ಯಂತ ಅಡ್ಡಾಡಿದ್ರೆ
ಅಯ್ಯಯ್ಯ,
ಏಯ್, ಈಗ ತಡಿ,
ಇದಾಕವೇ ಇಲ್ಲ ಚಪ್ಲಿ.
ಅಲ್ಲ
ನೀ ಅದಕ್ಕೆ ಅಷ್ಟ ಹೋಗ್ತೀಯ ಹೊರಗಡೆ, ಬ್ಯಾರೆದಕ್ಕೂ ಹೋಗಂಗಿಲ್ಲ.
ಈಗ ಹಾಂ ಇಲ್ಲ ಇಲ್ಲ,
ಆ
ನಿಮ್ಮ ಅವ್ವನ ಮನೆಗೆ ಹೋಗಿದ್ದಲ್ಲ ಮೊನ್ನೆ, ನಿಮ್ಮ ಚಪ್ಪಲ್ ಹಾಕೊಂಡು ಹೋಗ್ಯಾರನ?
ಅವಾಗ ಚಲೋ ಚಪ್ಲಿ ಹಾಕೊಂಡಾಗ ನಾನು ಹಾಕ
ಏನಿಲ್ಲ, ದಾದಿ ಚಪ್ಪಲ್ ಹಾಕೊಳಂಗಿಲ್ಲ ನೀ ಎಲ್ಲ.
ನಮ್ಮ ಅಮ್ಮನ್ ಕೆಲಸ ಮಾಡ್ಬೇಕಂದ್ ನೀ ನಮ್ಮ ಅಮ್ಮನ ಚಪ್ಲಿ ಹಾಕೊಂಡ್ ಹೋಗ್ತೀಯ ನೀನು?
ಹ್ಞೂ ನಮ್ಮವ್ನ ಹಾಕೊಂಡ್ ಹೋಗ್ಬೇಕಂದ್ರೆ ನಮ್ಮ ಅವ್ವ ಕೊಡ್ಸಂತ ಹೇಳ್ತೀನಿ ಈಗ.
ಅದ ಹೆಂಗ್ರಿ ನಿಮ್ದ?
ಹ್ಞೂ
ಇಲ್ಲ, ಪ್ರೀತಿಲಿಂದ ಕೊಡಿಸ್ತಂತ ಹೇಳ, ನಮ್ಮ ಅಮ್ಮ ಈಗ ಕೊಡಿಸ್ತಾಳ ನಿನಗ.
ಜೈ ನಸಿ ನಸಿ ನೋಡ್ಲೇ,
ಹಂಗ ಹೇಳೀನಿ ನಾನು, ಪ್ರೀತಿಯಿಂದ ಕೊಡ್ತೀನಿ ಅಂತೀನಿ.
ಇಲ್ಲ ಇಲ್ಲ, ಹೌದೇನ?
ಬರೀ ನಮ್ಮ ಅಮ್ಮನ ಚಪ್ಪಲ್ ಹಾಕೋತ, ಸೊಟ್ಟ ಕಾಲ್ ಇಟ್ಕೊಂಡು ಬರೀ ನಮ್ಮ ಅಮ್ಮನ ಚಪ್ಪಲ್ ಹಾಕೋತ.
ಹಾ, ಹೋಗ್ಲಿ ಬಿಡ್ಲೆ, ಸೊಟ್ಟ ಕಾಲೆಲ್ಲ ಅನ್ಬಾರ್ದು.
ಹೌದಾ?
ಏ ನನ್ನ ಕಾಲಿಗೆ ಹೆಸ್ರು ಹಾಕತ್ತಾಳೆ, ಏನ್ ಹೆಸ್ರು ಹಾಕಿ ನೋಡಿಲ್ಲಿ ನನ್ನ ಕಾಲು
ಇಲ್ಲ ಇಲ್ಲ ತಗೋ, ಇಲ್ಲ ತಗೋ, ಇಲ್ಲ ಇಲ್ಲ ತಗೋ, ಇಲ್ಲ.
ಇಲ್ಲೋದಿಲ್ಲ. ಹ್ಮ್ ಮತ್ತೆ ನಮ್ಮ ತಮ್ಮಂದು ನಮ್ಮ ಅವ್ವಾರ್ದು ಭಾಳ ನೆನಸ್ತಾಳ ನಜ್ಮಾ.
ಆಯ್ತು ತಗೋರವ, ಕೊಡ್ಸೋಣ ತಗೋ.
ಅಯ್ಯ, ಕಸದ ಗಾಡಿ ಬಂದೈತ್ ಬೇ, ಕಸದ ಗಾಡಿ ತುಮ್ಸೆ Biscuit ಕಲಾನಿ ಬೇಕಿಗೆ
ನಮ್ಮ ತಮ್ಮಗ ನಮ್ಮ ಅವ್ಗ ಭಾಳ ನೆನಸ್ತಾಳ್ರಿಪ್ಪ ನಜ್ಮಾ. Thank you Najma.
ಅವ್ರು ಬಿಟ್ಟಿಲ್ಲ ಅನ್ಸತ್ತೆ ನಮ್ಗ, ನಮ್ ನಾನಿಗಳು ಬಿಟ್ಟಿಲ್ಲ ನಮಗ.
ಆ ಹಾಂ thank you ಮಾ, thank you. ಭಾಳ ನೆನಸ್ತೀರಿ, ಖುಷಿ ಆತು.
ನಾನಂತ್ರ ಬಾಳ ಪ್ರೀತಿಲಿಂದ ನೆನೆಸ್ತೇನೆ, ನಮ್ಮ ಅಕ್ಕನ್ ಗೊತ್ತಿಲ್ಲ.
ತಡಿ ಅಣ್ಣ ಅವ್ರಿಗೆ.
ಹೇಳ್ತಾಳ ಈಗ ನಿಮ್ಮ ಅವ್ನ ನೋಡಕ್ ಹೋದ್ರೆ ನಿಮ್ಮ ಅವ್ನ ಚಪ್ಪಲಿ ಹಾಕೊಂಡು ಹೋಗಿ ಅಂತ, ನಿಮ್ಮ ಅವ್ನ ನೋಡಕ್ ಹೋದ್ರೆ ನಿಮ್ಮ ಅವ್ನ ಚಪ್ಪಲಿ ಹಾಕೊಂಡು ಹೋಗಂತ.
ನಿಮ್ಮ ಅವನ್ಕಿಂತನೂ ಸುಮನ್ ಚಚ್ಚಿ ಅವ್ರ ನಾನಿ ಮೇಲೆ ಬಾಳ ಪ್ರೀತಿ ಈಕಿಗೆ.
ಹೌದು, ಅಯ್ಯೋ ಭಾಳ ನೆನಸ್ತಾಳ ಅವ್ರ. ನಾನೀಗಂತ ಕ್ಷಣ ಕ್ಷಣಕ್ಕೆ ನೆನಸ್ತಾ ಬಿಡು.
ಹಾ, ಅಲ್ಲೇ ಆಜು ಬಾಜು ಅದಿರಲ್ಲ ನೀವು, ಅದಕ್ ನೆನೆಸ್ತಾಳ.
ಮತ್ತೆ ಅದ್ರಾಗ ಏನೈತೆ. ಹ್ಮ್ ಹೌದು.
तू वो दो हजार रुपए बाबा को दे क्या?
ಅಯ್ಯೋ ಹಣ್ಣು ಕೊಟ್ರಿ ನಿಮ್ಗೆ ಅಂಟಿಯರ?
दो ना हफ्ते में देना तो मैं सब जने अभी
ಅಮ್ಮ ಹಣ್ಣು ತಿನ್ನಾಕತ್ತೀರ?
भाई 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 भाई
हमारा दो सौ रुपये है मैं
ಹ್ಞೂ
भाई भाई
देने का, अभी एक एक लिए चार चार सौ रुपये देना तो
ಹ್ಞೂ ತಿನ್ನಮ್ಮಿ, ತಿನ್
भाई भाई भाई.
हम भी ऐसा तो तुझे होना बहुत एक्स्ट्रा होना तभी
ತಿನ್. ಏನು ಮಾಡಿದ್ರಿ ಇಲ್ಲಿ?
ಉಗುಳ್ಯಾಡ್ರಿ ನಮ್ ದಾದಿ.
ನಗಿ ಬಂದ ಮೊಮ್ಮಕ್ಳು ಮಾತಾಡ್ದು ಎಷ್ಟು ನಗಿ ಬರೈತ್ರಿಪ್ಪ ನಿಮಗ.
ಮತ್ತೆ ಅಡ್ಡದಳು ಯಾವ ಹೀರಾ
ಹೌದು, ಏನ್ ನಗಿ ಬಂತಂತಂದ್ರೆ ಹೇಳಿದ್ರ.
ಯವ್ವ ಮತ್ತೆ ಹೆಂಗದ ಹೆಂಗ ಹಂಗ ಬಂಗಾರ ದಳಕ
ಹ್ಮ್ ಬ
ನಮ್ಮ ಮೊಮ್ಮಕ್ಳು ಅಂದ್ರ
ಬಂಗಾರ ಹೊಳಕ
ಒಟ್ ನಮಗ್ ಮಾತಾಡ್ಕೊಂತಿರ್ಬೇಕ್ರ ಅವ್ರಿಗೆ ಅಂದ್ರೆ ಖುಷಿ ಆಗಲ್ರಿ ನೀವು.
ಹ್ಞೂ
ಇಪ್ಪತ್ತು ರತ್ನ ಮುತ್ತುಗಳು ನಾವು.
ಹಾ ಹೌದು.
ಮುತ್ವ ಹ್ಞೂ ಬಂಗಾರದ ಮುತ್ತು.
ಏನ್ ಅಂದಿ ನಜ್ಮಾ ಅಷ್ಟು ನಿಮ್ಮಮ್ಮ ನೀರ್ ಹಾಕೊಂಡು ನೀರ್ ಉಗುಳಂಗ ಟಸ್ಕ ಹತ್ತಂಗ?
ಚಪ್ಪಲ್ ನಾನ ಹರಿದೇನಂದ್ರ ನೀವು ಅದಕ್ ಮತ್ತೆ ಇಪ್ಪತ್ತು ಸಲ ನೀನ ಹಾಕೊಂಡು ಅಡ್ಡಾಡ್ತೀವ, ಅದಕ್ಕೆ ಹರಿದಿ ಅಂತಂದೆ.
ಏಕ ಏಕ अच्छा है.
ಅಲ್ಲ ನನಗೆ ಅದಕ್ಕೆ ಇದಾಗಿಲ್ಲ, ಚಪ್ಲಿ ತಗೊಂಬರಕ್ ಹುಬ್ಳಿಗೆ ಹೋಗ್ಬೇಕಂತಾರ, ಮುನ್ನೂರು ರೂಪಾಯಿ ರಿಕ್ಷಾಕ್ ಹಾಕಿವ್ರ.
खाते कि नहीं?
ಇಲ್ಲಿ ಸಿಗುದಿಲ್ಲಂತ್ರಿ ನಮ್ಮಮ್ಮ ಅಂತ ಇಂತ ಉಡುಂಗುಲ್ಲ, ಕ್ವಾಲಿಟಿ
ಆ ಹೌದ್ ಬಿಡುವ.
ಮಾಲ್ ಮಾಲ್ ಒಳಗಿನವು ಅವೆಲ್ಲ,
ಯಾವಾಗ.
ಆ ಹೌದನ್ನ?
ಮಾಲ್ ಒಳಗಿನವು.
ಹಾಂ ಹಾಂ ಚಲೋ ಆತ್ ಬಿಡು.
ನಮ್ಮಮ್ಮ ಅಂದ್ರೆ ಏನ್ ಮಾಡ್ರಿ ನೀವು?
ये खा हन्नू.
ನಾನೇ ಹೆಂಗದ್ರ ಮರ್ಮದಾರ ಬರ್ಬೇಕೆ ನಾವು ಇವತ್ತು ಹುಬ್ಳಿ ಹೋಗಿ ಬಂದು ಹೋಗೋಣಂತ ಬರುವಂತಂದ್ರ ಅಮ್ಮ, ಹಾಗಾಗಿ ಹ್ಞೂ ಕಣ್
ಆರಾಮ ಹೇಳಿ.
ಕಣ್ಣಿಂದ ಅದೇ ದಾದಿ ಮಾಡ್ಸಿದ್ರಿ.
ಹ್ಞೂ ರೀ ಪಾ, ನಮ್ಮ ರೇಷ್ಮಾ ಅಪ್ಪಾರ ಅಮ್ಮಾಗ ಅವ್ವಾಗ ಇದು ಮಾಡ್ಸ್ಯಾರಿ, ಕಣ್ಣು ಆಪರೇಷನ್ ಮಾಡ್ಸ್ಯಾರಿ. ಹೋಗ್ಬೇಕ್ರಿ ನಾವು ರೀ. ಇವತ್ತು ಹೋಗೋದಿತ್ತು, ಇವತ್ತು ಮತ್ತು ಅಮ್ಮ ಹುಬ್ಳಿಗೆ ಹೋಗಿ ಬಂದು ಹೋಗೋಣ ತಡಿವ ಅಂತಂದ್ರೆ, ಹಾಗಾಗಿ ಸುಮ್ಮನೆ ಬಿಟ್ಟು ಕೂತ್ಕೊಂಡಿವಿ, ಈಗ ಹೋಗ್ಬೇಕೀಗ.
ಬರ್ರಿ. ಆಕಿ ಒಬ್ಬೇಕಾಯ್ತಾಳ ನಮ್ಮ ನಾನಿಯಲ್ಲಿ.
ಹ್ಞೂ ಮತ್ತು ಪಾಪ ಇರ್ಲಿ ಬಿಡು, ಇಲ್ಲೇ ಕರ್ಕೊಂಬಂದೆ ಚಲೋ ಆತೆ ಪಾಪ.
ಅಯ್ಯ, ಅಲ್ಲೇ ಬಿಡುವ, ಎಣ್ಣೆ ಹಾಕಾಗ ಮಾಡಾಗ ನೋಡಲ್ಲ.
ಯಾಕಂದ್ರೆ ಒಂದು ಎಂಟು ಹತ್ತು ಸಲ ಎಣ್ಣೆ ಹಾಕ್ಬೇಕಯ್ಯವ ಡೈಲಿ ಒಂದನ್ನ.
ಹೌದೌದು
ಹ್ಞೂ ನಾನು ನೋಡಿ ಅಮ್ಮಾಗ ಹೆಂಗೆ ಹಾಕಿದ್ದೆ, ಪರ್ಫೆಕ್ಟ್ ಆಗೈತೆ ನೋಡಿದ್ ಎಣ್ಣೆ ಹಾಕಿದ್ದ ಅಂತಂದ್ರು ಎಂಟು ಸಲ ಒಂದು ದಿನಕ್ಕೆ.
ಹೌದೌದು. ಚೆಕಿಂಗ್ ಮಾಡ್ಸಕ್ ಹೊರಗ್ ಕರ್ಕೊಂಡ್ ಹೋದ್ರ ಮ್ಯಾಲ್ನವ್ರ ಯಾರು ಕಾಣತಿಲ್ಲ ಅನ್ನೋದಾಳ ಅಮ್ಮ.
ಹಾ,
ಹ್ಞೂ
ಕಂಡಾರೇನ್ಮ ಮ್ಯಾಲ್ನವ್ರ ಯಾರು?
ಇಲ್ಲವಾ, ಬ್ಯಾಗ್ನಾಗ ಯಾರು ಕಂಡಿಲ್ ಬೇ, ಇನ್ನು ನನಗ ಯಾರು ಕಂಡಿಲ್ಲ ನೋಡ.
ನಿಮ್ಮ ಅವ್ವ, ನಿಮ್ ತಮ್ಮ ಯಾರು ಕಂಡಾರೇನ? ಯಾರಿಲ್ಲ ಅಂತ ಹೆಂಗ್ ಹಾಕಿ ನೀನು? ನೀನ್ ಕರೆಕ್ಟ್ ಹಾಕಿ ಹಾಕಿದ್ರ
ಡಾಕ್ಟ್ರ್ ಹೇಳಿಲ್ಲ ಸಾಕು ನನಗೆ, ನೀವು ಹೇಳೋದು ಬೇಕಾಗಿಲ್ಲ. ನೀವು ನೀವು ಅಮ್ಮನ ಮುಂದೆ ಕುತ್ಕೊಂಡ.
ಇಲ್ಲ, ಅಲ್ವೇ,
ಹಾಂ
ಡಾಕ್ಟರ್ ಹೇಳೋದ್ ಬ್ಯಾರೆ,
ನಮ್ಮವ್ವ, ನಮ್ಮ ತಮ್ಮ, ಆ, ನಮ್ಮಪ್ಪ ಕಂಡೇ ಇಲ್ಲ ಮ್ಯಾಗ.
ಹಾಂ ಹೌದು,
ಹ್ಮ್, ಹಂಗ ಹಾಕ್ಬಾರ್ದು,
ಹಂಗ ಹಾಕ್ಬೇಕಾ?
ಕಾಣುವಂಗ
ಕಾಣಂಗ ಹಾಕ್ಬೇಕು.
ಮತ್ತ ನಿಮ್ ಸಬ್ಸ್ಕ್ರೈಬರ್ ಡಬಲ್ ಮೀನಿಂಗ್ ತಿಳ್ಕೊಂಡಾರ್ರಿಪ್ಪ ನಮ್ಮ ಅಮ್ಮಗೆ ಅದು.
ಇಲ್ಲ. ಏ ನಮ್ಮ ಮಾತಿ ಭಾಳ ಖುಷಿ ಪಡ್ತಾರೆ ಅವ್ರು, ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರ.
ಅಲ್ಲ, ನೀನ್ ಕರೆಕ್ಟ್ ಆಗಿ ಹಾಕಿನ್ ಪರ್ಫೆಕ್ಟ್ ಆಗಿ ಅಂದ್ಯಲ್ಲ.
ಮೊದಲೆಲ್ಲ ಫಸ್ಟಿಗೆ ನಿಮ್ ದೊಡ್ಡ ಗುಂಡಮ್ಮ ಅಂತಿದ್ರ, ನಿಮ್ ದೊಡ್ಡ ಗುಂಡಮ್ಮನ ಚಲೋ ಅದಾಳ್ರಿ, ಆಮೇಲೆ ಕಡೆ ಸಣ್ಣ ಗುಂಡಮ್ಮನ ಚಲೋ ಚಂದ ಕಾಣ್ಸಕತ್ತಾಳ್ರಿ ಅಂತಿದ್ರ.
ಹಾ
ಈಕಿಗೆ ಗುಂಡಮ್ಮ ಗುಂಡಮ್ಮ ಅಂತಿದ್ನಲ್ಲ ನಾನು ಅವಾಗ, ನಿಮ್ ದೊಡ್ಡ ಗುಂಡಮ್ಮ ಮಸ್ತ್ ಅದಾಳ್ರಿ ಅಂತಿದ್ರ.
ಹಾ
ಆಕಿ ಮಿನಿ ಗುಂಡಮ್ಮ ನೋಡಿಲ್ಲ.
ಇವು ಎರಡೂ ಸಣ್ಣ ಮದುವೆ ಹೋಗೋ ಮಟ್ಟ ಇಲ್ಲೇ ಇದು ನೋಡ್ರಿಪ್ಪ ಇವು, ಈ ಗುಂಡಮ್ಮನ ಈ ಗುಂಡಮ್ಮನ.
ಹಾ, ಎರಡು
ಅಮ್ಮ
ಹ್ಮ್ ಏನ್ ಹೆಸ್ರಿನ ನಜ್ಮಾ?
ಇದನ್ನ ಚಾಚಿ
ಅವ್ರ ಹೆಸರು ಮೇಘನಾ ಅಂತ ಹೇಳಂದ, ಮೇಘ ಅಂತ ಹೇಳಂದ. ಅವರು ಬಂದೆ ಅಂದ್ರ ಹಾಯ್ ಹೇಳಿಸ್ರಿ ಅಂತ ಹೇಳ್ಯಾರೆ. ನಮ್ಮ ಫ್ರೆಂಡ್ಸ್ ಎಲ್ಲಾರು ಹೇಳ್ತಾರ.
ಹಾಯ್ ಯಾಕ್ರಿ, ಅವ್ರ ಭೇಟಿನ ಮಾಡಿಸ್ಬೇಕಿಲ್ರಿ? ಎಂತವ್ರ ನೀವ? ಅವ್ರ ಬಂದಾರ ಒಂದ್ ಸ್ವಲ್ಪ ಹೇಳಿದ್ರ ಸಾಕ್, ನಾ ಗಾಡಿ ತಗೊಂಡ್ ಬರ್ರ ಅಂತ ಚಲೋ ಐತ್ ನೋಡ್ರಿ.
ಇಸ್ ಬಂದವ್ರು ಬಿಡ್ತಿದ್ದಿಲ್ಲ ಈ ಸಲ ಹಂಗ ಮಾಡಂತಡಿ.
ಹಾಯ್ ಏನ ಹೆಲೋನು
ಹ್ಮ್
अरे
ಮಾಡಲ್ಲ.
ಮಸ್ತ್ ಐತಲ್ಲ?
हरे देखा हरे लेती का
ಹ್ಮ್ ಹಾ
ಕರೆಸ್ರಿ ಇನ್ನೊಮ್ಮೆ
तुझे होना क्या साड़ी साड़ी देना
ಐ ಬಾ ಅಂತ ಹೇಳಿ ಮಾ, ಬರ್ತೀವಿ ಅಂತ ಹೇಳ್ಯಾರ.
ಬಂದಾಗ ಕರೆಸ್ರಿ, ನಾ ಬರ್ತೇವಿ.
ಹಾಂ ಹ್ಞೂ ಬರ್ರಿ ಮಾ. ಚಾ ಐತಲ್ಲ ನಜ್ಮಾ?
ಆಮ್
ಕೊಡಲ್ಲ ನಸ್ರಿನ್ ತೋರ್ಸು.
ಇಲ್ಲ, ನೋಡಿದ್ನಿ, ನೋಡೇ ಇಟ್ಟಿದ್ನಿ.
ನೋಡಿದೆ? ಹ್ಞೂ ಹ್ಞೂ ಚಂದ ಐತಮ್ಮ.
ಚಲೋ ಐತ್ ನೋಡ್ರಿ, ಮಸ್ತ್ ಐತಿ ಕಲರ್.
ನನಗೂ ಅಂತ ಹಸಿರು ಕಲರ್ ಕೊಟ್ಟಾಗ
ಮನ್ಯಾಗ ಬೇಕು.
ಬ್ಲೌಸ್
ಐತಮ್ಮ.
ಐಸಾ
ಹಳದಿ ಐತೆನ ಅದು?
ಇಲ್ಲಮ್ಮ, ಅಂತದ ಬಂದೈತಿ. ಆಕಿ ಚಂದ ಕಾಣಿಸ್ತೈತಿ ನಜ್ಮಾಗ.
ಅದ
ಹಾಂ
ಬ್ಯಾಡ್ರಿಪ್ಪ, ನಮ್ಮ ಅಮ್ಮ ಕೊಟ್ಟಾರ, ನಮ್ಮ ಅಮ್ಮನ ಉಡ್ಲಿ.
ಯಾಗ ಒಟ್ಟು ಪ್ರೀತಿನ ಬೇ.
ಆಕಿ ಬಾಯಿ ಮಾತ್ಲಿಂದ ಹೇಳತ್ತಾಳ ಚಾಚಿ, ಬಾಯಿ ಮಾತ್ಲಿಂದ ಹೇಳತ್ತಾಳ.
ಹ್ಞೂ ಹಾಂ ಅದಕ್ಕೆ ಕೇಳ ಆಕಿ ಈಗ ಅಜ್ಜಿಗೆ.
ಹಾ, ಏನಮ್ಮ ಮಸ್ತ್ ಐತಲ್ಲಮ್ಮ ಅಂದಾಗ ಗೊತ್ತಾಗ ಗೊತ್ತಾಗ್ಬೇಕು ನಿಮಗ. ಆಕಿ ನಮ್ಮ ಅಮ್ಮ ಒಂದ್ಸಲ ಹುಟ್ಟಿದ ಮೇಲೆ ಮುಗೀತು.
ಹಾ ಹಾ,
ಹ್ಞೂ
ನಮ್ಮಮ್ಮ ಎಷ್ಟು ಹಾಕೊಂಡ ಸೀರೆ ಕೊಟ್ಟಾಳ್ರಿ
ಹುಟ್ಟಿಲ್ವಾ?
ಹುಟ್ಟಿಲ್ಲ ಇನ್ನ.
ನಂಗ.
ಹೌದು ವಾ, ಹೌದು.
ಈಗ ನಾ ಉಡುಂಗಿಲ್ಲ ಅಂತಂದಾಗ ಸುಮ್ಮನೆ ಉಡುಂಗಿಲ್ ಬಿಡಾಕಿ ಅಂತಂದ್ ಸುಮ್ಮನಾಗ.
ಹ್ಞೂ ಹ್ಞೂ ಇವಾಗೆಲ್ಲ ಮನಿ.
ಇಲ್ಲಿಕಂದ್ರೆ ಎಲ್ಲಾ ಮೊದ್ಲೆಲ್ಲ ಬೆಡ್ತೋರಾಗಿದ್ದಾಗ ಸೀರೆನ ಸೀರೆ ನನ್ ಕಡೆ.
ಹ್ಞೂ ಮತ್ತು ನನಗೂ ಒಂದು ಕೊಟ್ಟು ಕಸಿದ್ಲ ನಜ್ಮಾ ಸೀರಿನ ಪಿಂಕ್ ಕಲರಿಂದ.
ಎಲ್ಲಿಟ್ಟಿಲ್ಲ ಅವನ? ಅಲ್ಲ ಅಲ್ಲ, ನಿಮಗಂತೂ ಎಷ್ಟ್ ಸೀರೆ ಇದ್ರುನು ಚಲೋ.
ಡೈಲಿ ಉಡ್ತೀನಲ್ಲ ಈಗ ಒಂದು ಪಿಂಕ್ ಕಲರ್ ಕಡಿಮೆನ. ನಿಮ್ಮಂಗೆ ನೈಟಿ ಗಿಟಿ ಡ್ರೆಸ್ ಗಿಸ್ ಉಡಲ್ಲಲ್ವ ನಾವು?
ಚಲೋ ಐತ್ರಿ ಮಸ್ತ್.
ಏ ಹೌದು
ನಾವು ಪ್ರೀತಿ ಮಾಡೋದ ಒಂದು ಸೀರೆ.
ಹೌದ್ರಿ,
ಹೌದು.
ಹ್ಞೂ ಹ್ಞೂ
ಡೈಲಿ ಸೀರೆ ಉಡ್ತೀರಿ ಮತ್ತೆ ನಾವು ನೈಟ್.
ಜೀನ್ಸ್ ಹಾಕೋರಿ ಅವ್ವ, ನಿಮಗೆ ಯಾರು ಬೇಡ ಅಂದಾರ?
ಒಲ್ಲೆವಾ ಅಲ್ಲ, ನಾನು ಹೇಳಿದ್ನಮ್ಮ
ಜೀನ್ಸ್ ಹಾಕೋರಿ, ನೀವು ಹಾಕೋರಿ, ನಮ್ಮ ಅಮ್ಮಗೂ ಹಾಕಿಸ್ರಿ.
गरम है गरम है, ठीक अच्छा आएगा मत देखो.
ಅವ್ರಿಗೆ ಮೊದಲು ಹಾಕಿಸ್ರಿ ಹಂಗಾದ್ರ.
ಮಾಡರ್ನ್ ಅಜ್ಜಿ ಆಕಿ,
ಹ್ಞೂ ಚಂದ ಐತಲ್ಲ ಕಲರ್?
ಮಾಡರ್ನ್ ಮಾಡರ್ನ್.
ಕಲರ್ ಚಲೋ ಐತಿ.
ಹ್ಞೂ ಚಂದ ಐತಿ.
मॉडल ಏನ್ मॉडर्न दे मॉडर्न
और नसरीन का ओपनिंग को पांच दिन होता, एक एक दिन एक फंक्शन तब फिर लिखते नरम हो अच्छा है।
ಹ್ಮ್ ಹ್ಮ್ ಹ್ಮ್
ಹ್ಞೂ ಚಂದ ಐತಿ.
दादी हमारे घर में अभी पाँच छह दिन वहाँ बहुत फंक्शन रहते।
ಹ್ಮ್
ಹ್ಞೂ ಇಟ್ಕೋರಿ ಸೀರೆ ರೀ.
रोज एक एक साड़ी ईट बा एवढे ईट बा
ನೀವು ಒಂದು ಐದು ಸೀರೆ ತೊಗೊಂಬಂದು ಕೊಡ್ಬೇಕು ಹಂಗಾದ್ರ. ಒಂದೊಂದು ದಿನಕ್ಕೆ ಐದೈದು ಸೀರೆ.
ಕೊಡೋಣ್ರಿ.
ಐದು ದಿನ ಫಂಕ್ಷನ್ ಐತಿ ನಮ್ಮ ಮನಿದು ಅಂತಂದ್ರೆ ಐದು ಸೀರೆ ಕೊಡ್ಬೇಕು.
ಅಲ್ಲ, ನನ್ ಮಗನ ಇದ್ರ ಫಂಕ್ಷನ್ ಒಳಗ ಎಲ್ಲಾರು ಹೆಂಗ್ ಉಡ್ಸಿದ್ ನಾನು?
ले बापा
ಅಡ್ಗೆ ಮಾಡ್ರಗತಿ ಎಲ್ಲಾರು ಒಂದು ಸೇಮ್ ಅಡ್ಗೆ ನೀಡಾಕ್
एक लग जा.
ಏ ಯಾಕ್ರಿ ಕಲರ್ ಕಲರ್
ಬಂದಾರ ಏನೋ ಇವ್ರು ಎಲ್ಲಾರು ನಾನಿಗಳು ಅಷ್ಟ್ರು ಅಂತೇಳಿ ಅಂತ ಮೊಮ್ಮಗನ ಫಂಕ್ಷನ್ ಒಳಗ ಅದನ್ನ ಹೇಳಕತ್ತೀನಲ್ಲ.
ಹೆಂಗ ಆಗಿದ್ರಿ? ಮಿನ ಮಿನ ಮಿಂಚಾತಿದ್ರಿ, ಹೌದಿಲ್ಮ?
ಭಾಳ ಚಂದಾಗಿದ್ರು.
ಹಾಂ
ಎಲ್ಲರಿಗೂ ಚಂದಾಗಿದ್ದು ಬಿಡು ಸೀರೆ,
ನೋಡವ.
ये भी अभी भी अच्छे लगे,
ಹ್ಮ್
ಮಸ್ತ್ ಆಗಿದ್ದು.
ಈಗೂ ಚಲೋ ತಂದಾಳ್ರಿ.
शादी में
ಈಗೂ ನಡ್ರಿ, ನಾಳೆ ಓಪನಿಂಗ್ ದಿನ ನೋಡ್ರಂತ್ರಿ, ಮಿಂಚ್ತಿರಂತ.
ಐ ಮಸ್ತ್ ಅದ, ನೋಡಿನಲ್ಲ ನೋಡಿನಿ.
ಹ್ಮ್
ಹೌದು ಬಿಡುವ.
ನಡ್ರಿ, ಎಲ್ಲಾರ್ಗು ಒಂದೊಂದ್ ಸೀರೆ, ಎಲ್ಲ ಬ್ಲೌಸ್ ಗೀಸ್ ಲಂಗ ಎಲ್ಲ ಸಮೇತ.
ಬ್ಲೌಸ್ ಹೊಲ್ದು ಕೊಡ್ತೀರೇನ ಅದನ್ನ? ಹೊಲ್ದು ಕೊಡ್ತೀರೇನ ಬ್ಲೌಸ್ ಎಲ್ಲ?
ನಡ್ರಿ ಹೊಲಿಯೋಣಂತ, ಎಲ್ಲಾರು ಒಮ್ಮಕ್ಲೆ ಸೇರಿ ಹೊಲಿಯೋಣಂತ.
ಹೊಲ್ದು ಕೊಟ್ರಿ ಏನು ಬೇಡ, ಕಟ್ ಅಷ್ಟು ಮಾಡ್ಕೊಡು ನಮ್ಗೆ ಸಾಕು, ಹೊಲ್ಕೊಂತೀವಿ ನಾವು.
ಹ್ಮ್ ಆಯ್ತು ತಗೋ.
ಹ್ಞೂ ಹ್ಞೂ ಕಟ್ ಮಾಡಿಕೊಡ, ಆರಿಪ ಹೊಲ್ದು ಬಿಡ್ತಾ.
ಡಿಸೈನ್ ಏನು ಇಟ್ಟು ಇದನ್ ಮಾಡ್ಕೊಂತಾರೆ. ಹ್ಮ್
ನನಗೊಂದು ತಗೊಂಡಾಳಂತ ಆಕಿ.
ಹ್ಮ್ ಆರಿಗೊಂದ, ಸಣ್ಣಗೊಂದ, ನಮ್ಮ ಅಕ್ಕ ತಂಗಿಯರ್ಗೆ, ನಮ್ಮ ನಾದ್ನಿಗೊಂದು.
ಹೌದಾ? ಅಯ್ಯ ಚಾನ್ಸ್ ಆರಿಪಗ. ಹ್ಞೂ ಚಲೋ ಆತು ಬಿಡಂಗ. ಹ್ಞೂ ಚಂದ ಅದಾವೆ ಸೀರೆ. ಎಲ್ಲರೂ ಕಮೆಂಟ್ ಮಾಡಿ ಹೇಳಿದ್ರು ನೋಡಿದಿಲ್ಲ, ಭಾರಿ ಅದಾವ್ರಿ ಸೀರೆ ಅಂತ ಹೇಳಿದ್ರು, ಎಲ್ಲರೂ ಹೇಳಿದ್ರು
ಹ್ಮ್
ಇದು ಕಾಳು ದಾದಿ.
ಅದ ನಮ್ಮ ನಾದ್ನಿಯರ್ಗೆ, ನಮ್ಮ ಅಕ್ಕ ತಂಗಿಯರ್ಗೆ ಅಲ್ಲಿ ಊರಾಗ
ಚಂದ ಅದಾವಂತ. ಹ್ಞೂ ಹೌದಾ? ಎಲ್ಲರಿಗೂ ಸೇಮ್ ಹಾಕ್ಸಿ ಅಲ್ಲಮ್ಮ, ಎಲ್ಲರಿಗೂ ಒಂದೇ ಥರನ ಅದಾವ ಸೀರೆ ಅಷ್ಟ್ರು.
ಮತ್ತ ಭೇದ ಭಾವ ಆದ್ರ ನೋಡ್ ಬ್ಯಾಡ ಅಂತ ರೀಸನ್ಸ್ ಅದಕ್ಕ.
ಏ ಬೇಡಮ್ಮ, ಏ ಮಾಡಂಗೂನಿಲ್ಲ, ನಮ್ಮ ಮನ್ಯಾನ ಮಕ್ಳು ಯಾವ ಹಂಗೆ ಮಾಡಂಗೂನಿಲ್ಲ.
ಬ್ಯಾಡ.
ಭೇದ ಒಟ್ಟ ಇಲ್ವಾ ಇವ?
ಇಲ್ಲವಾ, ಇಲ್ಲ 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 ಇಲ್ಲ,
ನಾನು ಅದನ್ನ
ಭೇದ ಭಾವ ಅನ್ನೋದಿಲ್ಲ.
ಎಲ್ಲರಿಗೂ ಸೇಮ್ ರೀ.
ಉಡ್ತೀನಿ, ನಾನು ಅದನ್ನ ಉಡ್ತೇನಿ.
ಹ್ಞೂ
ಆದ್ರ ನಿಮ್ ಜೊತೆ ಯಾರ್ದಂತ ಕನ್ಫ್ಯೂಸ್ ಆಗ್ತಾರ, ಬ್ಯಾರೆ ಉಡ್ತೇನಿ.
ಇವ್ರೆಲ್ಲಾರು ಕೆಲಸ ಮಾಡಕ್ ಬಂದಾರೋ ಅಥವಾ ಇದು ಮಾಡಕ್ ಬಂದಾರ ಅನ್ನೋರ್ ಗತಿ ಆಗಿರ್ತಾರ.
ಕೊಡ್ಬೆ.
ಇದ್ರೊಳಗೆ ಯಾವ್ದ್ರಿ ಮನಿ ಅಂತ ಕೇಳಿ ಅಂತೇಳಿ ನಾನು ಬ್ಯಾರೆ ಉಡ್ತೀನಿ.
ನಾವ್ ಬೇಕು ಬ್ಯಾ ನಾನು ಬೇರೆ ದುಡ್ತೀನ್ವಾ ಈ ಸಲ.
ಏ ಹಂಗ ಮಾಡ್ಬೇಡ್ರಿ, ನಾವು ಕೊಟ್ಟಿದ್ದ ಉಡ್ಬೇಕು ನೀವು.
ಹ್ಞೂ ನಾನು ಮತ್ತೆ ಮುಟ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ ಅಂತ.
ಇಲ್ಲ ಇಲ್ಪ ಇಲ್ಲ, ಹಂಗಿರಂಗಿಲ್ಲ ಅದ. ನಮ್ ಪ್ರೀತಿ ತೋರಿಸ್ಬೇಕು ನೀವು.
ಹಂಗಿರುದಿಲ್ಲ, ಸುಮ್ಮನೆ ಓಪನಿಂಗ್ ದಿನ ನೋಡ್ಬೇಕ್ರಿ, ಓಪನಿಂಗ್ ದಿನ ನೋಡ್ಬೇಕ ಅದನ್ನ.
ಹಾಂ ಓಪನಿಂಗ್ ದಿನ ನೋಡ್ಬೇಕಂದೆ
ಹ್ಮ್ ಗಂಡ್ ಮಕ್ಳಿಗೆ ಲುಂಗಿ
ಹ್ಮ್
ಟಿವಾಲನ?
ಅಲ್ರಿ,
ರಾಮ್ ರಾಮ್ ಪಂಚಿ.
ರಾಮ್ ರಾಮ್, ಏ ರಾಮ್ ರಾಮ್ ಅಲ್ಲೇ ಮತ್ ನಿಮ್ಮ ಅಮ್ಮ ನೀರ್ ಚೆಲ್ತಾರ ಈಗ, ಬಾಯ್ ಹಾಕೊಂಡಾರ ಸೀರೆ ತಕ್ಕೋರಿ ಅವನ್ನ.
ರಾಮರಾಜ
ರಾಮ್ ರಾಮ್
ರಾಮ್
ಅಲ್ರಿ. ನಿಮ್ ಅತ್ತಿ ಯಾರು ಮುಂದ್ ಕುಂದಿರ್ತಾರ, ಜಳಕ ಮಾಡಬೇಕೇನ?
ಅವ್ರಿಗೆ ಜಳಕ ಮಾಡಿ ಹೋಗೋದ್ ನೋಡ, ನೀರ್ ಹಾಕೊಂಡ್ ಬಾಯಾಗ ಹ್ಞೂ ಅಂತಂದ್ ಉಗುಳ್ಬಿಟ್ರೆ ಮುಗ್ದು ಹೋತ.
ಅಲ್ರಿ, ರಾಮ್ ರಾಮ್ ಅಲ್ಲ, ರಾಮ್ ರಾಮ್.
ಇಲ್ಲ ಮಾತಾಡ್ದಾಗ.
ರಾಮ್ ರಾಜ್ಯ, ರಾಮ್ ರಾಜ್, ಹ್ಮ್ ರಾಮ್ ರಾಜ್.
ಹಾ, ರಾಮರಾಜ್ ರಾಮರಾಜ್ ಪಂಚಗಳು ಅಂತಾರಲ್ಲ ಅದು.
ಹ್ಮ್ ಹ್ಮ್ ಅದಕ್ಕೋ ಈಕೆ ರಾಮ್ ರಾಮ್ ಪಂಚಗಳು ಅಂತ.
ಆದ್ರ ನನಗೆ ಹೆದರಿಕೆ ಆತೈತಿ, ಯಾಕಂದ್ರ ನಮ್ ಚಾಚಾಗಳು ಓಡಾಡೋರ ಒಂದರ ಪಂಚೆ ಉದುರ್ತಂದ್ರ ಏನ್ ಮಾಡ್ತೀರಿ?
ಹ್ಮ್ ಓಡ್ ಉದರ್ಸ್ಕೊಂಡ ಬಿಡ್ತಾರ, ರೂಢಿನ ಇಲ್ಲ ಉಟ್ಕೊಂಡ್.
ಪಂಚಗಳು ಇದು ಇಲ್ಲ ಅವ್ರಿಗೆ, ರೂಢ ಇಲ್ಲ.
ಹ್ಮ್ ರೂಢನ ಇಲ್ಲ ಅವ್ರಿಗೆ.
ಇವ್ರಪ್ಪ ಇದ್ದಂದ್ರ ಉಡ್ತಿದ್ ನೋಡ್ಲಿ, ಇವ್ರಪ್ಪ ಇದ್ದಿದ್ನಂದ್ರ.
ಅದಕ್ಕ ನಮ್ಮ ಮನೆಯವ್ರಿಗೆ ಹೇಳೇನಿ. ಹ್ಮ್ ಹಾ ಉಡ್ತಿದ್ರ ನಿಮ್
ನಾವು ನಮ್ಮ ಅಪ್ಪ ಇದ್ದಿದ್ ನಾನು ಉಡ್ತಕೊಂಡ್ ನೋಡಿ. ಹ್ಮ್
ಹೌದು,
ಬಾಬಾರ್ ಉಡ್ತಿದ್ರ.
ಹ್ಮ್ ಹಾಂ ನಮ್ಮ ಅಪ್ಪಂದೊಂದು ಉಳಿಸ್ಕೊಂಡ್ ನೋಡುವ.
ನಿಮ್ಮ ಅಪ್ಪನ ನಾನು ಬೆಳೀತು ಬಂದಿ.
ಹ್ಞೂ
ನಾನೀಗ ಆರಾಮಾಗೈತೇನ್ರಿ?
ಹ್ಞೂ ಆರಾಮಾಗೈತಿಮ್ಮ, ಆರಾಮಾಗ್ಯ.
ಕೇಳ್ದೆ ಅಂತ ಹೇಳ್ರಿ.
ಹ್ಞೂ ನಮ್ಮ ಅವತ್ತ ಹೇಳೈತಲ್ವ, ಫೋನ್ ಹಚ್ಚಿದ್ರಲ್ಲ.
ಅಲ್ಲ, ಮತ್ ಫೋನ್ ಹಚ್ದಾಗ.
ಹ್ಞೂ ಇಲ್ಲ ಹೇಳೈತಿ.
ಮತ್ ದಾಜಿಗ್ ಮಾಡಿ ಪಾಪ ಈಟ ತಗೋ ಏನಾದ್ರೆ ವಿಡಿಯೋ ಮಾಡಕ್ ಬೇಕಂತಂದ ಚಾಚಾಗಂತ.
ಚಾಚಿ, ಆಕಿ ದಾದಿಗ್ ಮಾಡಿ ಇಂಥ ಫೋನ್ ಬ್ಯಾಡ ನಿನಗ, ಸಣ್ಣ ಹದಿನೈದು ನೂರು ರೂಪಾಯಿ ಸಿಗ್ತೈತ್ ನೋಡೋಣ ಅಂತಾಳ.
ಹೌದು,
ಚಾಚಾಗಂದ್ರ ನನಗ ಇಲ್ಲ ಸಂಕಟ ಬಿಡ್ತೀನಿ ನೀನು.
ನಿಮ್ ಚಾಚಾಗ ಕೊಡ್ಸಾಕ ಕೇಳಾಕತ್ತೀನಿ ನಾನ.
ಏ, ಕೈಯನ್ ಕೊಡ್ರಿ ಅದ್ ಫೋನ್.
ಏನ ಫೋನ್ ನೋಡ, ಕೈ ಅಂತ ಕೊಡ್ಬೇಕಂತ ಫೋನ್.
ಏ ಕೊಡ್ಸ್ರ ಮತ್ತ ಒಂದ ಈಗ ಬರ್ತಡೆ ಬರ್ತೈತ್ ನೋಡ ಒಂದ್. ಏ ನಾಳೆ ನನ್ ಬರ್ತಡೆ ಚಾಚಿ.
ಯಾವ ಈ ನೀವು ಹ್ಯಾಪಿ ಬರ್ತ್ಡೇ ನಸ್ರಿನ,
ಆ, ಇವತ್ತಲ್ಲ ನಾಳೆ.
ನಾಳೆ ಐತೇನ?
ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ನಸ್ರಿನ.
ನಾಳೆ.
ಹಾ.
ಹಾ, thank you ಚಾಚಿ.
ಹ್ಮ್
ನಾಳೆ ಬರ್ಡೇ, ಎಲ್ಲಾರು ಬಂದ್ಬಿಡ್ರಿ ಅಡಿಗೆ ಕಟ್ಕೊಂಡು.
ಅಡಿಗೆ ಕಟ್ಕೊಂಡ್ ಬಂದ್ಬಿಡ್ಬೇಕನ? ಹ್ಮ್
ಎರಡ್ ಲೆಗ್ ಪೀಸ್,
ಹಾ ಹಾ
ಹಾ
ಒಂದ್ ಕೆಜಿ ಕಬಾಬ್, ಒಂದ್ ಕೆಜಿ ಬಿರಿಯಾನಿ.
ಹಾ ಹಾ ಸಾಕ.
ಹೌದಾ? ಹಾ, ಸಾಕನ ಅಷ್ಟ ಏನೇನು ಬೇಕಾ? ಏನ್ ನಿಮ್ಕಿನ ಏನ್ ಹೆಚ್ಚಿಂದ ಐತಿ ಬಿಡ ಇವ.
ಸಾಕ್ ಸಾಕ, ಎರಡ್ ಎರಡ್ ಹೊತ್ತಿಂದ ಆತು.
ಹಾ, ನಾವೇನ್ ನಾವೇನ್ ಅರ್ಬಿ ಪರ್ಬಿ ತರಂಗಿಲ್ವಾ
ಎರಡು ಹೊತ್ತಿಂದ ಆತ.
ಏ ಬೇಡಮ್ಮ, ಎದಕ್ಕ ಓಪನಿಂಗ್ ಓಪನಿಂಗ್ ಅಲ್ಮ, ಬರ್ಡೇಗ್ ಮಾದು.
ಇದಕ್ಕ? ಓಪನಿಂಗ್ಗೆ ಬರ್ಡೇ ಏನ?
ಹ್ಮ್ ಓಪನಿಂಗ್.
ಏ ಬೇಡಮ್ಮ, ಏನ್ ತರಾಕ್ ಹೋಗ್ಬೇಡ್ರಿ, ಪ್ರೀತಿಲಿಂದ ಬಂದ್ ಆಶೀರ್ವದಿಸಿ ಹೋಗ್ರಿ.
ಇಲ್ಲ ಇಲ್ಲ, ನಾನು ಅಯ್ಯ ಆಶೀರ್ವಾದ ತಗ ಬಿ ಪಾತ್ಮ ಅಂತ.
ಈಗ ಸದ್ಯಕ್ಕ ನಿಮ್ ಚಾಚಾಗ ಅಂತದ ಫೋನ್ ತಗೊಳೋದು ನಜ್ಮಾ.
ಬ್ಯಾಡ ಬ್ಯಾಡ್ರಿ, ತಗೊಳದಿದ್ರ ಕೈಯಾಗಿನ ಸುಳ ವೇಸ್ಟ್ ಯಾಕೆ ಮಾಡ್ತೀರಿ? ಮತ್ತ ಅವ್ರನ್ನ ಎಲ್ಲ ಇದಾಕ ದೊಡ್ಡ ತಗೋರಿ.
ಏನ ಕೆತ್ತಿದಿನ ಲೆಕ್ಕಕ್ ರೊಕ್ಕ.
ನಿಮ್ ದಾದಿ ಮನ್ ಮಾತ್ ಕೇಳ್ಬೇಡ, ಮೂರುವರೆ ತೊಲಿ ಒಳಗಾಗೈತೆ ಅದ, ಮಾಡ್ಸೀನಿ.
ಅಯ್ಯೋ ಹೌದ್ ನೋಡ್ರಿ.
ಹ್ಮ್
ಹ್ಮ್, ಮಸ್ತ್ ಐತಿಲ್ಲ?
ಕಲರ್ ಹೊಂಟೈತೆ ಏನ್ರೇ?
ಇಲ್ಲ, ಕಲರ್ ಹೊಟ್ಟಿಲ್ಲ, ಚಂದ ಐತಿ.
ನನ್ನ ಸರದ್ ಇದನ್ನ ತೆಗಿಬೇಡ್ರಿ.
ಬೇಕಿಲ್ಲಮ್ಮ.
ಬೇಕಾ?
ಈಗ ನೋಡ್ರಿ, ಈಗ ಅಂತ ತಗೊಂಬರಕ ನಾವು ಹೊಂಟ್ರಂತ್ರಿ ದಾದಿ
ಹ್ಮ್
ಸರ್ಲಿ ಬೆಳಕು ಕಾಣುವಲ್ದವ್ವ, ಎಲ್ಲೆಲ್ಲ ಡ್ಯಾಮೇಜ್ ಆಗ್ಯದ ನೋಡ್ತೇನೆ.
ಪದಕದ ಸರ.
ಹಾ ಚಾಚಿ, ಹೌದ್ ತಗೋ ಬಂಗಾರದು.
ಹೌದಿಲ್ಲ? ಮತ್ತ ಬ್ಯಾಡವಾ, ತಿಕ್ಬೇಡ.
ಎಲ್ಲಿ ತಿಕ್ ತೋರಿಸ್ಲಾ ಚಾಚಿ? ಇಲ್ಲಿ ತಿಕ್ತೇನೆ ಹೇಳ, ಎಲ್ಲಿ ತಿಕ್ಲಿ ಹೇಳ.
ಅಯ್ಯ ಬ್ಯಾಡ ಬೇಡ, ತಿಕ್ಕತ್ ಪಕ್ಕ ಮಾಡಕ್ ಹೋಗ್ಬೇಡ.
ಉಪ್ಪುಗಾಗದಿಲ್ಲ ಉಪ್ಪುಗು ಲೇರಿ.
ಹ್ಮ್ ಹ್ಮ್ ಲೇಖ ಜಾಗ ಅಭಿ ಪಪ್ಪುಗೊಂದ್ ತರ್ಬೇಕು, ಸುಮನ್ ಚಾಚಿಗೊಂದ್ ತಗೊಂತಾನಿ, ನಾವೊಂದು ನುರ್ದಾಕೊಂದು ನಿನ್ಗೊಂದ್ ತಗೊಳ್ಳೆ ನಂದೆ ತಗೊಳ್ಳೆ.
ತಗೊಂಡ್ ಬರ್ಬೇಕ ನಿಮ್ ಪಪ್ಪುಗೊಂದು, ದಾದಿ ಮಗೊಂದ್ ತಗೊಂತಾರಂತ. ಹ್ಞೂ, ಸುಮನ್ ಚಾಚಿಗೊಂದಂತ ಬೇಕಾ? ಹಾಂ, ನಮ್ಮ ನಜ್ಮಾಗ ಒಂದು ಬೇಕಂತ ತಗೋರಿ.
ಹ್ಮ್, ಎಷ್ಟಾಗು
ಹಸಿರು ಕಲರ್ ಇರ್ತಲ್ ಬೆ, ಹಸಿರು ಕಲರ್.
ಆರಿಪಾ, ನೋಟ್ಬುಕ್ ಪೆನ್ ತಗೋಲೆ,
ಈಗ ಈಗ ಬಿದ್ದಾವಲೆ.
ಹಸಿರು ಕಲರ್ ಆದ್ಮೇಲೆ ಬೆ.
ಹಸಿರು ಅದಾವ, ಹಸಿರು ಚಂದ ಕಾಣಂಗಿಲ್ಲ ಬೇ.
ಬರ್ದು ಇಟ್ಕೋ.
ಯಾರ್ಯಾರಿಗಂತೇಳಿ
ಹ್ಮ್, ನನಗೆ
ಹ್ಞೂ, ಮತ್ತೆ ಕನ್ಫ್ಯೂಸ್ ಆಗ್ಬಾರ್ದು,
ಹ್ಮ್
ಮತ್ ಕನ್ಫ್ಯೂಸ್ ಆಗ್ಬಾರ್ದು.
ರೊಕ್ಕ
ಏ ಏ ನಿನಗೆ
ಮತ್ತೆ ಸೀಟ್ ಕೇಳ್ಬಾರ್ದು.
ಕೊಡ್ಬೇಕನ್ ಬ್ಯಾಡ ಬೇ.
ಯಾವ ಕಲರ್ಲೇ ಬರಸ್ಲೇ ಅಲ್ಲಿ?
ಹ್ಮ್
ಸುಮ್ಮನೆ ಹ್ಮ್, ರೊಕ್ಕ ಕೊಡ್ಬೇಕನ್ ಬ್ಯಾಡ ಬೇ.
ಏ ಯಾವ ಕಲರ್ ಬೇಕು ಹೇಳ.
ಆ ಬೇಡವಾ?
ರೊಕ್ಕ ನೋಡು.
ಹ್ಞೂ, ನಿಮ್ಮ ಅಜ್ಜಿನ ನಿಮ್ಮ ಅಜ್ಜಿ.
ಏ ಎಷ್ಟು ತುಲಿ ಬೇಕೈತ್ರಿ ಚಾಚಿ? ಮೂರುವರೆ ತುಲಿ ಏನ
ಹಾಂ,
ಏನ್
ನಾಲ್ಕು ತುಲಿನ?
ಮೂರುವರೆ ತೆಲ್ಲಿವಾ?
ಬೇ, ನನ್ನ ಮೊಮ್ಮಕ್ಳು,
ಹೌದನ, ಆಯ್ತು.
ಹ್ಞೂ,
ನಾನು ಬಂಗಾರದ ಮೊಮ್ಮಕ್ಳು.
ಎಷ್ಟು ಬಂಗಾರ ಬೇಡವಾ ನಾನು, ಪ್ಲೀಸ್ ಬೇಡ.
ನಿನಗೂ ಬೇಕಾ?
ನಾನು ಬಂಗಾರ ಅಂದ್ರೆ ಆಗ್ ಬರತ್ತಿಲ್ಲ ಚಾಚಿ.
ಏನ್ರಿ ಚಾಚಿ, ಬಂಗಾರದಾಗ ಮುನ್ಗ್ಯಾಡ್ರಿ ಆಕಿ.
ಹೌದಾ?
ಚಾಚಿ ಇಲ್ಲ ಚಾಚಿ, ಬಂಗಾರ ಅಂದ್ರೆ ಆಗ್ ಬರತ್ತಿಲ್ಲ
ಅದ ಅಂತೀನಿ.
ನಮ್ಮಮ್ಮ
ಚಾಚಿ.
ಹೌದಿಲ್ಲ?
ಹುಡ್ಕ್ಯಾಡ್ ಕೊಟ್ಬಿಟ್ಟಾಳ.
ಅಲ್ಲ ಲೇ, ಇಂಥ ಬಂಗಾರ ಅಂದ್ರು
ಮೊದ್ಲ ಬೇಡ ಅಂದೇನ?
ಮೊದ್ಲ ಹೋಲ್ ಚಾಚಿ.
ಹಾಂ,
ಚಾಚಿ ನಾನು ಬಂಗಾರ ತಗೋದ್ ಬೇಡ ಅಂತವ್ರು ಕೊಟ್ಬಿಟ್ಟಾರ ನಮ್ ದಾದಿ ನನ್ನ.
ಹೌದು, ಬಂಗಾರದಂತರಿಗೆ ಕೊಟ್ಬಿಟ್ಟೈತೆ.
ಬಂಗಾರದಂತವ್ರು ಕೊಟ್ಬಿಟ್ಟಾರ.
ಹ್ಞೂ, ಮತ್ತೆ ಯಾಕೆ ಬೇಕು ಬಂಗಾರ?
ಇರ್ಲಿವ, ನಾ ಏನ್ ಮಾಡೋದೈತ್ವ?
ಸ್ವಲ್ಪ ಬಣ್ಣ ಇದೇ ಇದ್ರನಾತ, ಕೃಷ್ಣನ್ ಕಲರ್ ಇದ್ರನಾತ.
ಬಿ ಫಾತಿಮಾಗ ಆಶೀರ್ವಾದ ಬೇ ಬಿ ಫಾತಿಮಾಗದು ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಎಲ್ಲಾರ್ದು ಚಲೋ ಆಗ್ಲಿವಾ.
ಅಯ್ಯಯ್ಯ ಹೋಗೇವ, ಅವ್ರಿಗೇನು ಕಡಿಮೆ ಆಗೈತಿ? ಹಾಂ
ಹ್ಮ್
ಎಲ್ಲಾರು ಖುಷಿ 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 ಆಗಿರಿ, ನಕ್ಕಂತೀರಿ.
ನೋಡ್ರಿ, ಆಶೀರ್ವಾದ ದೊಡ್ಡದೈತ್ರಿ, ಅಮ್ಮನ
ಹ್ಞೂ,
ಬಿ ಫಾತಿಮನ ಆಶೀರ್ವಾದ ಐತಿ.
ಆಶೀರ್ವಾದ.
ಈಗ ಅದು ನಾವು ಹಾಕೊಂಡ್ ಸರ್ ತಗೊಂಡ್ ಹೇಳ್ತಾರ ದಾದಿ, ತರ್ಬೇಕು ತರ್ಬೇಕು ಅಂತಂದು.
ಹ್ಮ್
ಅದಕ್ಕೆ ಇವತ್ತು ಕಿತ್ಕಟ್ಟು ಅದಕ್ಕೆ
ಹಾ ರೀ,
ನಾವೇನ್ ಬಿ ಪತಿಮನ್ ಕಂಡಿಲ್ಲ
ಸಂಬಂಧ ಹೊಂಟಿರ್ಬೇಕಾರ. ಹ್ಞೂ, ಚೆನ್ನಾಯ್ತಲ್ಲಮ್ಮ.
ಮಸ್ತ್ ಐತ್ರಿ. ಹ್ಮ್,
ಹ್ಞೂ, ಆಮ.
ಚಾಚಿ, ನಾವೇನ್ ಬಿ ಪತಿಮನ್ ಕಂಡಿಲ್ಲ,
उस हिस्सा हिस्सा नहीं दिख दीदी वो
ಹ್ಞೂ, ನಿಮ್ಮ ದಾದಿನ ಕಂಡ್ರಲ್ಲ.
ದಾದಿ ಮನ ಕಂಡೇವ್
दादी,
ಆ
ನಾವು.
ಹ್ಞೂ
वो सुनने का नहीं सर का नहीं दिस रहा वो.
ಹದಿನೈದು ದಿವ್ಸಕ್ಕಾಗಿ.
ಎಂತ ಚಲೋ
ಹ್ಞೂ, ಚಂದ ಐತಿಮ್ಮ.
ಹಾ, ಚಲೋ ಐತಿ ಬೇ, ಚಂದ ಐತಿ. ಅದಕ್ಕ ಈಗ ಎಲ್ಲಾರ್ಗು ಒಂದೊಂದ್ ತರಾಕ್ ಹೊಂಟೇನಿ.
ಪಾಸಿದ ಅನ್ನಂಗೆ ಕಾಣವಲ್ತದ,
ಹ್ಮ್ ಹ್ಮ್
ಹಾಂ ರೀ.
ಬಂಗಾರದ ನಂಗೆ ಕಾಣತೈತಿಮ್ಮ ಅದು.
ಕಾಣಕತ್ತೈತಿ.
ಹ್ಞೂ, ಚಂದ ಐತಿ. ಹೋಗನ್ರನಮ್ಮ, ಐಸ್ ಹಾಕಿ ಹೋಗನ್ರ.
ಬರ್ಬೇ, ಐಸು ಬರ್ತು, ಹೋಗೋಣ ನಡೀರ್ ಬೇವ, ಹೋಗೋಣ.
ಏ ಬರ್ರಿ, ಹೋಗ್ಬರಂ ಬರ್ರಿ ಮತ್ತೆ ಹುಬ್ಳಿಗೆ ಬರ್ರಿ.
ಏ ಇಲ್ರಿಪ್ಪ.
ನಜ್ಮ, ನಿನ್ನ ಮಗಳನ್ನ ಕರ್ಕೊಂಬರ್ಬೇಕಿಲ್ಲ ಸೋನುನ್ ಜೋಡಿ?
ಚಲೋ ನೋಡ್ರಿ ಮಕ್ಕೊಂಡಿದ್ರಿ.
ಎಲ್ಲಿ ಹೋದ್ಲಕ್ಕಿ ಸೋನು?
ಸೋನು.
ಹ್ಞೂ, ಸೋನು ನೋಡ್ರಿ.
ಸೋನು ಬಂಗಾರದ ಆ ಐತಿ ಮಸ್ತ್ ಸೋನು.
ಚಿನ್ನದ.
ಅವ್ರಮ್ಮ ಏನು ಮಾಡಾಕ್ತಿದ್ಲಮ್ಮ?
ಈಗ ಇದನ್ನ ಬಂಗಾರ ಈಗ ತಗೊಳಕ್ ಹೋಗ್ಬೇಕಂತಲ್ಮ.
ಜೇರ ಏನು ಮಾಡತ್ತಿದ್ಲ?
ಆ ಬಂಡಿ ಬರ್ಬೇಕು.
ಆ ನಜ್ಮ, ಜೇರ ಏನು ಮಾಡತ್ತಿದ್ಲ?
ಹ್ಮ್.
ನಾ ಹೋಗಿಲ್ರಿ ಮ್ಯಾಗ.
ಹೋಗಿಲ್ಲ, ನನ್ನ ಮ್ಯಾಲೆ ಇದ್ಲನ ಆಕಿ?
ತಳಗ ಆಗಲೇ ಬಂದಿದ್ದಾರೆ ನಾ ತಳಗ.
ಹ್ಞೂ ಹ್ಞೂ
ತಡಿ
ಹ್ಞೂ ಮೀನಾ ತೊಗೊಳಕತ್ತಾಳ್ರಿ ನಮ್ಮ ಹೆಸ್ರನ್ನ. ಮತ್ತೆ ನಜ್ಮ, ನೀನು ತಗೋ.
ಒಲ್ರಿಪ್ಪ, ನೀನ್ ಕೊಟ್ ಕಶಿಲ್ರಿ ದಾದಿ.
ಅವದ. ಹ್ಞೂ, ಏನ ಮೀನಾನ
ಹಗರ್ಕ ಇಡ್ಬೇಕಿಲ್ಲ. ಹಾ, ಹಿಂಗ್ ಒಗಿತಾಳ ಒತ್ತಿ ಹೋಗ್ಲಿ ಅಂತೇಳಿ.
ಒಜ್ಜಿ ಬರ್ಲಿ ಅಂತದೆ. ನೀನು ಎಷ್ಟು ಹೋಗಿದ್ರು ಒಜ್ಜಿ ಬರಂಗಿಲ್ಲ ತಗೋದು. ಅದ್ರ ತೂಕಕ್ಕೆ ಅದು ಬರೋದು.
ಹಗರ್ಕ ಇಡದೆ ಒಂದೊಂದು ಒಂದೊಂದು ಹಿಂಗಿಡ.
ಲೇ.
ತಗೋರೇನಜ್ಮ ನೀನು ಒಂದು ಕೆ ಜಿ?
ಒಲ್ರಿಪ್ಪ, ನೀನ್ ಕೊಟ್ ಕಶ್ಯಾರ್ರಿ.
ಅವದವ ಇನ್ನು
ಹಾಂ ರೀ.
ಆಮಿ ಅಮ್ಮ ಆಮ.
ನಮ್ಮ ಅದವಮ್ಮ ಅಮ್ಮ ಇನ್ನು. ಆಕಿ ಮೀನ ನೋಡೋಕೆ ಹೊಂಟಾಳ್ರಿ ಮಿಟ್ಟು
ಮಿಟ್ಟು ಮಿಟ್ಟು ಆ ಮಿಟ್ಟು ಆಗ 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 ಆಗ.
ಮಿಟ್ಟು ಗುಂಡ. ಇವಾಗ ನಮ್ಮ ನಜ್ಮಾನ್ ಹೆಸ್ರನ್ನ ಹೋದ್ರಿ ಮೀನು ತೊಗೊಂಡು. ಆಮೇಲೆ ಕಡೆ ನಾವು ಹುಬ್ಳಿಗೆ ಹೋಗಕ್ಕೆ ರೆಡಿ ಆದ್ವಿ. ಅಮ್ಮ ಹೋದ್ರೆ ಆಗಲಿ, ಅಮ್ಮ ಎಲ್ಲಿ ಇಲ್ಲಿ ನಿಂತೇ ಇಲ್ರಿ. ರಿಕ್ಷಾ ನೋಡ್ತೀನಿ ಬರ್ರಿ ಬಾ ಅಂತ ಅಂದು ಹೋಗ್ಬಿಟ್ರು. ಹೋಗ್ಬೇಕಲ್ಲ ಮನೇನ ಅಮ್ಮ ಕೂಡ ಮುಂದಕ್ಕೆ.
ನಾನು.
ಹೌದನಾ? ಹ್ಞೂ, ಬಾ ಹೋಗಂಬ. ಈಗ ಹುಬ್ಳಿ ಶಾ ಬಜಾರ್ಗೆ ಹೋಗನ್ರಿ ನಾವು. ಶಾ ಬಜಾರ್ ಅಂತಾರಲ್ರಿ, ಅಲ್ಲಿ ಹೋಗನ್ರಿ.